ಇವತ್ತು KPSC ಹೋಗಿದ್ದೆ. ಸೆಕ್ರೆಟರಿನ ಮತ್ತೆ ಚೇರ್ಪರ್ಸನ್ ಇಬ್ಬರನ್ನು ಮೀಟ್ ಮಾಡಿದೆ. ಏನು RWS AEE list ಅವ್ರ ಹತ್ರ ಇದೆ, ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದ್ದಾರೆ ಅಂತ ಹೋದ್ಸಲ ಹೇಳಿದ್ರು. ಅದ್ರ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ ಮತ್ತೆ ಹೊಸ ನೋಟಿಫಿಕೇಶನ್, 9 ನೋಟಿಫಿಕೇಶನ್ ಇವತ್ತು ಚೇರ್ಪರ್ಸನ್ ಟೇಬಲ್ ಮೇಲೆ ಕೂತಿದೆ. ಆ ಒಂದು ಕಾರಣಕ್ಕೆ ಹೋಗಿದೆ. ಹೋದ್ಸಲ 9 ನೋಟಿಫಿಕೇಶನ್ ಯಾಕೆ ಕೊಡಲ್ಲ ಅಂದ್ರು ಅಂದ್ರೆ, ಗ್ರೂಪ್ ಬಿ ಇಂಟರ್ವ್ಯೂಗೆ ನಾವು ಕ್ಲಾರಿಫಿಕೇಶನ್ ಕೇಳಿದೀವಿ, ಕ್ಲಾರಿಫಿಕೇಶನ್ ಕೇಳಿದೀವಿ ಅಂತ ಹೇಳಿದ್ರು. ಇವತ್ತು ನಾನು ಅವ್ರನ್ನ ಕೇಳಿದ್ದು, ಸರ್, RWS AEE ನಾನು ಸೆಕ್ರೆಟರಿ ಹತ್ರ ಮಾತಾಡಿದ್ದೀನಿ, ಸೆಕ್ರೆಟರಿನೂ ಮೀಟ್ ಮಾಡ್ಬಿಟ್ಟು ಹೋಗಿದೆ. ಹೌದು, she is ready to take the responsibility, please sign ಮಾಡಿ RWS AEE ಅಂತ ಕೇಳಿದೆ. ಸೊ ಅವತ್ ಹೇಳಿದ್ದೆ ಬೇರೆ ಅವರು, ಇವತ್ತು ಇಲ್ಲ ಮಾಡಕ್ಕಾಗಲ್ಲ, ಅದು ಎನ್ಕ್ವೈರಿ ಫುಲ್ ಕಂಪ್ಲೀಟ್ ಆಗೋವರೆಗೂ ಮಾಡಕ್ಕಾಗಲ್ಲ, ಯಾವುದೇ ಒಂದು ಎವಿಡೆನ್ಸ್ ಇಲ್ಲ, ಯಾವುದೇ ಒಂದು ಮಾಲ್ ಪ್ರಾಕ್ಟೀಸ್ ಆಗಿರುವಂತಹ ಎವಿಡೆನ್ಸ್ ಆಗ್ಲಿ ಇದಿಲ್ಲ, ಯಾವ ಬೇಸಿಸ್ ಮೇಲೆ ಹೀಗ್ ಮಾಡ್ತಿದ್ರೆ ಅಂದ್ರೆ ಸ್ವಲ್ಪ ಜನ ಸ್ಟೂಡೆಂಟ್ಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಹೋದ್ಸಲಿ ಅವರೇ ಹೇಳಿದ್ರು ಸೆಕ್ರೆಟರಿ ಬಂದು ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡ್ರೆ ನಾವು ರಿಲೀಸ್ ಮಾಡ್ತೀವಿ ಅಂತ. ಇವತ್ತು they are taking a step back on their own words. This is not something expected from seniors like that. ಒಂದು ಮತ್ತೊಂದು, ನಾನು ಲಿಟ್ರಲಿ ಕೇಳಿದೆ, ಸರ್, ಸ್ಟೂಡೆಂಟ್ಸ್ ಜೀವನದ ಪ್ರಶ್ನೆ ಸರ್, ನಮಗೆಲ್ಲ ನಿಮಗೆ ಇಷ್ಟು ಡಿಫರೆನ್ಸ್ ಆಗದೆ ಇರ್ಬೋದು, ಸ್ಟೂಡೆಂಟ್ಸ್ ಜೀವನದ ಪ್ರಶ್ನೆ ಇದು, ದಯವಿಟ್ಟು ಸೈನ್ ಮಾಡಿ ಅಂತ I requested them. ಅದಕ್ಕೆ ಒಬ್ರು ಹೇಳಿದ್ರು, ಇಲ್ಲ ನಮ್ದು ಸ್ವಲ್ಪ ಫೈಲ್ಸ್ ಅವ್ರು ಸೈನ್ ಮಾಡ್ತಿಲ್ಲ, ಅದಕ್ಕೆ ಅವ್ರ ಫೈಲ್ಸ್ ನಾವು ಮಾಡೋದಿಲ್ಲ ಅಂತ ಹೇಳಿದ್ರು. He literally said this. ನಾನು ಅದಕ್ಕೆ ಅದಕ್ಕೂ ಇದಕ್ಕೂ ಏನ್ ಸಂಬಂಧ, ಸ್ಟೂಡೆಂಟ್ಸ್ ಜೀವನದ ಪ್ರಶ್ನೆ ಇದು, ದಯವಿಟ್ಟು ಸೈನ್ ಮಾಡಿ. ಯಾರು ಸೆಕ್ರೆಟರಿ ಸೈನ್ ಮಾಡ್ತಿಲ್ವಂತೆ ಇವ್ರ ಫೈಲ್ಸ್, ಅದಕ್ಕೆ ಇವರು ಸೆಕ್ರೆಟರಿ ಅವ್ರು ಕಳ್ಸಿರೋ ಫೈಲ್ಸ್ ನ ಸೈನ್ ಮಾಡಲ್ವಂತೆ. ಅದು ಬೇರೆ ಏನೋ ಲಿಸ್ಟ್, ನೀವೇನೋ ಸ್ಟೂಡೆಂಟ್ಸ್ ಲಿಸ್ಟ್ ಕಳ್ಸಿ ಮಾಡ್ತಿಲ್ಲ ಅಂದ್ರೆ ಅವ್ರನ್ನು ನಾವು ರಿಕ್ವೆಸ್ಟ್ ಮಾಡ್ಕೋತೀನಿ. I am only concerned about students. So ನೀವು ಅದಕ್ಕೆ ಹೇಳ್ಬಿಟ್ಟು ಸ್ಟೂಡೆಂಟ್ಸ್ ಫೈಲ್ ನ ಸೈನ್ ಮಾಡಿಲ್ಲ ಅಂದ್ರೆ ಆಗೋದಿಲ್ಲ. I asked them, ದಯವಿಟ್ಟು ಸೈನ್ ಮಾಡಿ. ಅದೊಂದೇ ಅಲ್ಲ, ಈ ನೋಟಿಫಿಕೇಶನ್ ಗಳು ಸೈನ್ ಮಾಡಿ, ಗ್ರೂಪ್ ಬಿಗೆ ಇಂಟರ್ವ್ಯೂ ಮಾಡೋ ಅವಶ್ಯಕತೆ ಇಲ್ಲ ಅಂತ ಸರ್ಕಾರ ಹೇಳಿದ್ಮೇಲೆ ತಿರ್ಗಾ ತಿರ್ಗಾ ಏನ್ ಕ್ಲಾರಿಫಿಕೇಶನ್ ಇದು ಅಂತ. ಅದಕ್ಕೆ ಅವ್ರು ಅಂತಾರೆ DPR ಇಂದ ಬಂದಿರೋ ಕ್ಲಾರಿಫಿಕೇಶನ್ಗೆ DPR under secretary sign ಮಾಡಿದ್ದಾರೆ ಅಂತ. I told him, sir, secretary ಯಾವ್ದಕ್ಕೂ sign ಮಾಡೋದಿಲ್ಲ, ಎಲ್ಲಾನು ಅಂಡರ್ ಸೆಕ್ರೆಟರೀಸ್ ಸೈನ್ ಮಾಡೋದು in the name of secretary was the whole point ಅಂತ. But they don't seem to get it. Group ಬಿಗೆ ಇಂಟರ್ವ್ಯೂ ಮಾಡಿದ್ರೆ it's the core of corruption. ನಾನು ಅವ್ರಿಗೆ ಹೇಳಿದೆ, ದಯವಿಟ್ಟು ಮಾಡಿ ಸೈನ್ಗಳು ಮಾಡಿ ನೋಟಿಫಿಕೇಶನ್ ಆಗ್ಲಿ ಅಂತ. ಇವಾಗ ಗೆಜೆಟೆಡ್ ಪ್ರೊಬೇಷನರ್ಸ್ ಬರುತ್ತೆ, ಯಾಕೆ ಈ ರೀತಿ ಮಾಡ್ತಾರೆ ಅಂತ ಗೊತ್ತಿಲ್ಲ ನಂಗೆ ನಿಜವಾಗ್ಲೂ. ಈ ಗೆಜೆಟೆಡ್ ಪ್ರೊಬೇಷನರ್ಸ್ ನೋಟಿಫಿಕೇಶನ್ ಅವರು ಟೇಬಲ್ ಮೇಲೆ ಎಷ್ಟು ದಿನ ಇಟ್ಕೋತಾರೋ ಅಂತ ನನಗೆ ಖಂಡಿತ ನಂಬಿಕೆ ಇಲ್ಲ, ಅವರು ಆದಷ್ಟು ಬೇಗ ಸೈನ್ ಮಾಡ್ತಾರೆ ಅಂತ. I think ನಾವು ಸ್ಟೂಡೆಂಟ್ಸ್ ಕಮ್ಯುನಿಟಿ ಆಗಿ, ಏನು ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಆಗಿ, we have to take this step forward. ನಾನು ಹೇಳ್ಬಿಟ್ಟು ಬಂದೆ ಚೇರ್ಪರ್ಸನ್ ಅವರಿಗೆ, ಸರ್, ಈ ವಿಡಿಯೋ ಮೂಲಕ ನಾನೊಂದು ಮೆಸೇಜ್ ಕೊಡಕ್ ಇಷ್ಟಪಡ್ತೀನಿ ಅವ್ರಿಗೆ. ನೀವು ಇಂತಹ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದೀರಾ, ಒಂದು KPSC chairperson ಆಗಿದ್ದೀರಾ ಅಂದ್ರೆ ಅದಕ್ಕೆ ಕಾರಣ ಈ ಹಿಂದೆ ನಿಮ್ಮನ್ನ ಹೈಯರ್ ಮಾಡಿದವರು ನಿಮ್ಮ ಬಗ್ಗೆ ಸೆನ್ಸಿಟಿವಿಟಿ ಇದ್ದಿದ್ಕೆ, ಒಂದು ಸಂವೇದನಾಶೀಲತೆ ಇದ್ದಿದ್ಕೆ. ನೀವು ಅದನ್ನೇ ಸ್ಟೂಡೆಂಟ್ಸ್ ಪರವಾಗಿ ತೋರಿಸ್ತೀರಿ ಅಂತ ನಂಬ್ಕೊಂಡಿದೀವಿ. ನಾವು ಯಾವ ರೀತಿ ಹೋರಾಟ ಮಾಡಬೇಕು ಖಂಡಿತ ಮಾಡ್ತೀವಿ. And all you students, KPSC, ನಾನು ಇದು ಹೇಳಿದೆ, KPSC ಇಂತಹ ಏನು ಒಂದು ಹೆಸರು ಬಂದಿದೆ, ಇದು ಅವರಿಗೆ ಒಂದು ಆಪರ್ಚುನಿಟಿ, ಒಳ್ಳೆ ಹೆಸರು ತಂದ್ಕೊಳ್ಳಕ್ಕೆ ಅವರ ಕಮಿಷನ್ಗೆ. I don't think they seem to care, the commission seems to care. ಅವರೆಲ್ಲ ಅಂತಹ ದೊಡ್ಡ ಪೊಸಿಷನ್ಗೆ ಹೋಗುವಾಗ ಅವರನ್ನ ಹೈಯರ್ ಮಾಡಿದವರು ಇವ್ರ ತರ ಇನ್ಸೆನ್ಸಿಟಿವ್ ಇದ್ದಿದ್ರೆ I don't think ಅವರೆಲ್ಲ ಆ ಪೊಸಿಷನ್ಗೆ ಹೋಗ್ತಾ ಇರ್ಲಿಲ್ಲ. ಅವರಿಗೆ ಸ್ಟೂಡೆಂಟ್ಸ್ ಬಗ್ಗೆ ಯಾವುದೇ ಸೆನ್ಸಿಟಿವಿಟಿ ಇಲ್ಲ ಅಂತ ಇವತ್ತು ಕ್ಲಿಯರ್ ಆಗಿ ಗೊತ್ತಾಯ್ತು ನನಗೆ. ಸೊ ನಾವೇನ್ ಪಿಟಿಷನ್ ಡ್ರಾಫ್ಟ್ ಮಾಡಿದ್ವಿ, we are gonna take it forward. ನಾಳೆ ಅಂದ್ರೆ 2ನೇ ತಾರೀಕು ಜನವರಿ 2024 ವಿಷ್ಣುವರ್ಧನ್ ಲೈಬ್ರರಿಗೆ 4 o'clock ಬರ್ತಾ ಇದ್ದೀನಿ. ಸ್ಟೂಡೆಂಟ್ಸ್ ಎಲ್ಲ ಬನ್ನಿ. I need more volunteers. RWS ಅವರೆಲ್ಲ ಬರ್ತಾ ಇದ್ದಾರೆ. We need to take this petition forward and next ಏನ್ ಸ್ಟೆಪ್ ಅಂತ ನಾವು ಡಿಸಿಷನ್ ತಗೊಳ್ಳೋಣ. Okay, thank you everyone.